ಐದನೇ ಸಾಲಿನ ನಾಡಪ್ರಭು ಕೆಂಪೇಗೌಡ ಪ್ರಶಸ್ತಿ ಲಭಿಸಿದೆ. ಅಭಿನಂದನೆಗಳು ಚಪ್ಪಾಳೆಯ ಮೂಲಕ ನಿಮ್ಮ
ಒಂದು ಒಳ್ಳೆ ಪ್ರಶಸ್ತಿ ಸಿಕ್ಕಿದೆ ಇವತ್ತು. ಏನು
ಇವತ್ತೇನು ಐದುನೂರ ಹದಿನಾರನೇ ಕೆಂಪೇಗೌಡರ ಜಯಂತ್ಯೋತ್ಸವ ಪ್ರಶಸ್ತಿಯನ್ನು ಡಿ ಎಸ್ ಮ್ಯಾಕ್ಸ್ ಡೈರೆಕ್ಟರ್ ಅಂತ ಎಸ್ ಪಿ ನನ್ನ ಸೋದರ ಎಸ್ ಪಿ ದಯಾನಂದ ಅಣ್ಣವ್ರಿಗೆ ಸಿಕ್ಕಿದೆ. ಭಾಳ ಖುಷಿ ಆಯಿತು ಇವತ್ತು. ಸಾಕಷ್ಟು ಸಮಾಜ ಸೇವೆಗಳು ನಮ್ಮ ಭಾಗದ ಕಲ್ಯಾಣ ಕನ್ನಡ, ಉತ್ತರ ಕನ್ನಡದ ಸಾಕಷ್ಟು ಸಮಾಜ ಸೇವೆ ಮಾಡೋದಕ್ಕೆ ಇವತ್ತು ಪ್ರಶಸ್ತಿ ಸಿಕ್ಕಿದೆ ಅವರಿಗೆ. ಮತ್ತು ಬೆಂಗಳೂರಲ್ಲಿ ಸುಮಾರು ಮೂವತ್ತು ಸಾವಿರಕ್ಕೂ ಹೆಚ್ಚು ಆ, ನಿರ್ಮಾಣ ಮನೆ ಕಟ್ಟಿದ ಬಡವರಿಗೆಲ್ಲ ಕಟ್ಕೊಟ್ಟಿದ್ದಾರೆ. ಸಾಕಷ್ಟು ಒಳ್ಳೆ ಒಳ್ಳೆ ರೇಟಲ್ಲಿ ಮನೆಗಳು ಕೊಡ್ತಾರೆ ಡಿ ಎಸ್ ಮ್ಯಾಕ್ಸಲ್ಲಿ. ಅವ್ರ ಪ್ರಶಸ್ತಿ ಸಿಕ್ಕಿದ್ದಕ್ಕೆ ನಮ್ಗೆ ಖುಷಿಯಾಗಿದೆ ಇವತ್ತು. ನಮ್ಮ ಕನ್ನಡ ಸೇನೆ ರಾಜ್ಯಾಧ್ಯಕ್ಷರಾಗಿ ಹೇಳ್ತಾ ಇದ್ದೀನಿ, ಅವ್ರಿಗೆ ಅಭಿನಂದನೆಗಳು. ಮತ್ತೊಮ್ಮೆ ಜನ್ಮ ಶುಭವಾಗಲಿ ಅವ್ರಿಗೆ. ಕೆಂಪೇಗೌಡ ಜಯಂತಿ ಶುಭ ಸರ್ ಬಂದಿದೆ. ಯಾಕಂದರೆ ನಾಡಪ್ರಭು ಕೆಂಪೇಗೌಡ ಪ್ರಶಸ್ತಿ ಸಿಕ್ಕಿದ್ದೊಂದು ಒಳ್ಳೆಯ ಪ್ರಶಸ್ತಿ ಇವತ್ತು ಸಿಕ್ಕಿದೆ ಅವರಿಗೆ. ಮುಂದಿನ ಕೂಡ ರಾಜ್ಯೋತ್ಸವ ಪ್ರಶಸ್ತಿ ಸಿಗಲಿ ಅವರಿಗೆ. ಯಾಕಂದ್ರೆ ಮುಂಚೆಯಿಂದ ಸುಮಾರು ಇಪ್ಪತ್ತು ವರ್ಷದಿಂದ ಸಮಾಜ ಸೇವೆಗಳು ಮಾಡ್ಕೊಂಬಂದಿದ್ದಾರೆ. ಬೆಂಗಳೂರು ಕೊರೋನಾ ಟೈಮಲ್ಲಿ ಆಗಿರ್ಬೋದು, ಸಾಕಷ್ಟು ಬಡವರು ಬ ಜನಪರ ಸೇವೆಗಳು ಮಾಡ್ಕೊಂಬಂದಿದ್ದಾರೆ. ಅವರಿಗೆ ಒಳ್ಳೆ ಪ್ರಶಸ್ತಿ ಸಿಕ್ಕಿದೆ ಇವತ್ತು. ಖುಷಿ, ಅಭಿನಂದನೆಗಳು ಅವರಿಗೆ. ಮತ್ತೊಮ್ಮೆ ಜ ಶುಭಾಶಯಗಳು ಅವರಿಗೆ, D S S P Dayanand ಅವರಿಗೆ.
ಪದ್ಮಶ್ರೀ ಬಲರಾಮ್ ಘನತ್ಯಾಜ್ಯ ನಿರ್ವಹಣೆಯಲ್ಲಿ ಮಹತ್ವದ ಸೇವೆ ಸಲ್ಲಿಸಿದ್ದಾರೆ. ಹಸಿ ತ್ಯಾಜ್ಯ ಮತ್ತು ಒಣ ತ್ಯಾಜ್ಯ ವಿಂಗಡಣೆಯಲ್ಲಿ ಮಹತ್ವದ ಪಾತ್ರ ವಹಿಸಿದ್ದಾರೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹವಾಮಾನ.